ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಸಿಕ್ಕಾಪಟ್ಟೆ ವಿಷಯಗಳು ನಡೆದಿದೆ. ಆ್ಯಂಡ್ ಕೆಲವೊಂದು ತಲೆಗೇನೆ ಒಂದು ಸ್ವಲ್ಪ ಶೂಟ್ ಮಾಡೋ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಕೂಡ ನಡೆದಿದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ರಿಷಾ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥದ್ದು ಜೊತೆಗೆ ಚಂದ್ರಪ್ರಭಾ ನಿನ್ನೆ ಹೈಡ್ರಾಮಾ ಮಾಡಿರೋ ಇದು ನಿಮ್ಗೆ ಏನು ಅನ್ಸುತ್ತೆ? ಸೊ ಯಾಕೆ ಆ ಥರ ಮಾಡಿದ್ರು ಅಂತ ಅನ್ಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಕೆಲವೊಂದು ವಿಚಾರ ಬಗ್ಗೆ ಡಿಸ್ಕಷನ್ ಮಾಡೋಣ, ಏನೇನಾಯಿತು ಅಂತ. ಆ್ಯಂಡ್ ಇನ್ನೂ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು. ಸೊ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆದಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹಿಂದಿನ ಸಂಚಿಕೆ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರ್ತಾರೆ. ಅಲ್ಲಿ ಮುಖ್ಯವಾಗಿ ನೋಡಿದ್ರೆ ರಿಷಾ ಅವರು ಕಣ್ಣೀರು ಹಾಕ್ತಿರ್ತಾರೆ. Because Saturday ಎಂಡಲ್ಲಿ ಸೊ ಸುದೀಪ್ ಸರ್ ಹೇಳಿರ್ತಾರೆ ಇನ್ನೊಂದು ಎಪಿಸೋಡ್ ಬಗ್ಗೆ ಮಾತಾಡೋಣ ಅಂತ. Because ಅದೇ ಯಾವುದು ಅಂತಂದರೆ ಹಲ್ಲೆ ಮಾಡಿರುವಂಥದ್ದು ನಮ್ಮ ಗಿಲ್ಲಿ ಮೇಲೆ, ಅದಕ್ಕೋಸ್ಕರ ಅಳ್ತಾ ಇದ್ರು. ಸೊ ಏನೇನು ಆಗ್ಬೋದು ಏನೇನಲ್ಲ ಅನ್ನೋಂಥ ರೀತಿಯಲ್ಲಿ. ಆ್ಯಂಡ್ ಜಾನ್ವಿ ಎಂಡಲ್ಲಿ ನಮ್ಮ ಯಾರು ಚಂದ್ರಪ್ರಭು ಅವರು ಸ್ವಲ್ಪ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದಾದಮೇಲೆ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಅಲ್ಲಿ ಸುದಿ ಬಗ್ಗೆ. ಸುದಿ ಅಲ್ಲಿ ಏನು ಕಳಪೆ ಅನ್ನೋದನ್ನ ಗಿಲ್ಲಿಗೆ ಕೊಟ್ಟಿರುವಂಥದ್ದನ್ನ ಚೇಂಜ್ ಮಾಡ್ತಾನೆ. Because ಅವನಿಗೆ ಒಪಿನಿಯನ್ ಚೇಂಜ್ ಮಾಡ್ತಾನೆ. ಅಂದರೆ ನನಗೆ ಬರುತ್ತೆ ಅಂತ ಅವನಿಗೆ ಕೊಟ್ಟೆ ಅನ್ನೋ ರೀತಿಯಲ್ಲಿ ಅವ್ನು ಹೇಳುವಂಥದ್ದು. ಬಟ್ ಅದು ಡಿಸ್ಕಷನ್ ಆಗಿತ್ತು, ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಬಟ್ ಅಶ್ವಿನಿ ಅವರು ನೀವು ಯಾಕೆ ಹಂಗೆ ಹೇಳಿದ್ರೆ ಹಾಗೆ ಹೇಗೆ ಅಂತ ಮ್ಯಾನಿಪುಲೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು. ಬಟ್ ಅಲ್ಲಿ ಗಿಲ್ಲಿ ಸಾರಿ ನಮ್ಮ ಯಾರು ಸುದಿ ಅವರು ಮ್ಯಾನಿಪುಲೇಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದಮೇಲೆ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆಗಿದ್ದಾದಮೇಲೆ ಅಲ್ಲಿ ಅಗೇನ್ ರಕ್ಷಿತಾ ಏನು ಹೇಳಿದ್ರು ಸ್ಯಾಟರ್ಡೆ ಎಪಿಸೋಡಲ್ಲಿ, ಅಂದರೆ ಒಂದು ನಿಮ್ಮ ಕಡೆಯಿಂದ ಏನೋ ತಪ್ಪಾಗಿದೆ, ಎಲ್ಲೋ ರಾಂಗ್ ಆಗಿದೆ ಅನ್ನೋ ರೀತಿಯಲ್ಲಿ ಅಶ್ವಿನಿ ಆ್ಯಂಡ್ ರಕ್ಷಿತಾ ಮಧ್ಯೆ ಬಂದಾಗ, ಸೊ ಅದೇನು ಅಂತ ನೆನಪು ಮಾಡ್ಕೊಳ್ಳಿ ಅಂತಂದಾಗ ಅವರು ನೆನಪು ಮಾಡ್ಕೊಂಡಿದ್ದಾರೆ. ಬಟ್ ಅದೇನೋ ರಘು ಆ್ಯಂಡ್ ಅಲ್ಲಿ ಏನು ಪವರ್ ಕಾಯಿನ್ ಕ್ಯಾಪ್ಟನ್ಸಿ ಅನ್ನೋ ಆ ಒಂದು ವಿಚಾರ ನಡೀತಲ್ಲ, ಟಾಸ್ಕ್ ನಡೀತಲ್ಲ. ಸೊ ರಘು ಮತ್ತು ಈ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದಾಗ ಆ ಒಂದು ಇದರಲ್ಲಿ ಚೆನ್ನಾಗೇ ಇತ್ತು ಹಾಗೆ ಹೀಗೆ ಅಂತ ಎಕ್ಸ್ಪ್ಲೇನ್ ಮಾಡಕ್ಕೆ ಬಂದರು. ಬಟ್ ಅದು ಅಲ್ಲ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಇನ್ನೊಂದು ವಾರ ಟೈಮ್ ಕೊಡ್ತೀನಿ, ನೆಕ್ಸ್ಟ್ ಸ್ಯಾಟರ್ಡೆ ಹೇಳಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದೇನು ಅಂತ ಗೊತ್ತಿಲ್ಲ, ಅದೇನು ಅಷ್ಟು ಹೇಳ್ತಿದ್ದಾರೆ, ಮೇ ಬಿ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ಸುತ್ತದು. ಸೊ ಅದಕ್ಕೋಸ್ಕರ ಅಷ್ಟೊಂದು ಹೇಳ್ತಿದ್ದಾರೆ. ಅದು ಇಂಪಾರ್ಟೆಂಟ್ ಆಗಿದ್ರೆ ಮೇ ಬಿ ಅದನ್ನು ವಿಡಿಯೋ ತೋರಿಸ್ತಾ ಇದ್ರು. ಓಕೆ, ಸೊ ಇದಾದಮೇಲೆ ಅಲ್ಲಿ ಲೆಟರ್ಗಳನ್ನು ಓದೋವಂಥದ್ದು ನಡೆಯುತ್ತೆ. ಅದು ಯಾರು ಅಂತಂದರೆ ನಮ್ಮ ಯಾರು ಗಿಲ್ಲಿ. ಸೊ ಅದನ್ನು ಲೆಟರ್ ತೊಗೊಂಡು ಬರ್ತಾರೆ, ಸ್ಟೋರ್ ರೂಮ್ಗೆ ಹೋಗಿ ತೊಗೊಂಡು ಬರೋಕ್ಕೆ ಹೇಳ್ತಾರೆ. ಬಟ್ ಅದು ಖಾಲಿ ಖಾಲಿಯಾಗಿರುತ್ತೆ. ಏನಿಲ್ಲ ಸರ್, ಖಾಲಿ ಬ್ಲರ್ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳಿದಾಗ, ಸೊ ಸೂರಜ್ ಲೆಟರ್ ಓದ್ರಲ್ವ ಮೊನ್ನೆ ನೀವು, ಸೊ ಅದೇ ರೀತಿಯಲ್ಲಿ ಓದಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಗೇನ್ ಅದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ ಸೂರಜ್ದು ಲೆಟರ್ ಓದಿರುವಂಥದ್ದು, ತುಂಬ ಚೆನ್ನಾಗಿ ಸಖತ್ತಾಗಿ ಓದಿದ್ರು. ಆ್ಯಂಡ್ ಇಲ್ಲಿ ಅಷ್ಟೇ, ಸೊ ಮನೆಯವ್ರ ಬಗ್ಗೆ, ಸೊ ನಿಮ್ಮ ನಿಮ್ಮ ಅನಿಸಿಕೆಗಳು ಯಾರ್ಯಾರ ಬಗ್ಗೆ ಓದ್ಬೇಕನ್ಸುತ್ತೆ ಅವ್ರ ಬಗ್ಗೆ ಓದಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಫಸ್ಟಿಗೆ ಅಲ್ಲಿ ಕೆಲವೊಂದು ಅಶ್ವಿನಿ ಅವರಾಗಿರ್ಬೋದು, ಸುದಿ, ಕಾವ್ಯ, ಸೊ ಧ್ರುವಂತ್ ಎಲ್ಲರ ಬಗ್ಗೆ ಕೂಡ ಓದ್ದ, ತುಂಬ ಚೆನ್ನಾಗೇ ಓದಾನಿ. ಡಮಾಲ್ ಡಿಮಾಲ್ ಡಿಕ್ಕಿ ಈ ವಾರ ನೀವು ಆಚೆ ಹೋಗೋದು ಪಕ್ಕ ಅನ್ನೋ ರೀತಿಯಲ್ಲಿ ಸಖತ್ತಾಗಿ ಓದ. ಅದರಲ್ಲೂ ಮುಖ್ಯವಾಗಿ ಧ್ರುವಂತದ್ದು ಓದಿದ್ದು ನನಗೆ ಖುಷಿ ಆಯ್ತು. ಯಾಕಂತಂದರೆ ಧ್ರುವಂತ್ ಹೇಳ್ತಾ ಇದ್ದ, ಸ್ಯಾಟರ್ಡೆ ಸಂಡೇ ನನ್ನ ಬಗ್ಗೆ ನೀನು ಕಾಮಿಡಿ ಮಾಡಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಕಾಲು ಎಳಿಬೇಡ ಅನ್ನೋ ರೀತಿಯಲ್ಲಿ. ಬಟ್ ಅವನ ಹೆಸರು ಇಟ್ಕೊಂಡೇನೆ ಅದೇ ಸುದೀಪ್ ಸರ್ ಮುಂದೆನೇ ಒಂದು ರೀತಿಯಲ್ಲಿ ಕಾಲು ಎಳೆದ್ನಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು, ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಆ್ಯಂಡ್ ಗಿಲ್ಲಿದ್ದು ಅವನದು ಕೂಡ ಅವನು ಓದ್ಕೊಂಡ, ಆ್ಯಂಡ್ ಕಾವ್ಯದು ಕೂಡ ಓದ, ತುಂಬ ಚೆನ್ನಾಗಿತ್ತು ಎಂಟರ್ಟೈನ್ಮೆಂಟ್ ಆಗಿ. ಏನಕ್ಕೆ ಅವನು ಆ ಥರ ಸ್ಪಾಂಟೇನಿಯಸ್ ಆಗಿ ಮಾಡಿರೋ, ಸುಮಾರು ಜನ ಡೌಟ್ ಇರ್ಬೋದು, ಆ ಥರ ಎಲ್ಲ ಸ್ಕ್ರಿಪ್ಟ್ ಬರ್ದು ಕೊಟ್ಟಿದ್ರ ಅಥವಾ ಆ ಒಂದು ಪೇಪರಲ್ಲಿ ಅದು ಇತ್ತ ಅನ್ನುವಂಥದ್ದು ಖಂಡಿತವಾಗ್ಲೂ ಇರಲಿಲ್ಲ. ಅವನು ಅಲ್ಲೇ ಸ್ಪಾಟಲ್ಲೇ ಇಂಪ್ರೂವೈಸೇಷನ್ ಮಾಡಿಕೊಂಡು ಅದು ಹೇಳಿರೋವಂಥದ್ದು. ಓಕೆ, ಯಾರಿಗಾದ್ರೂ ಡೌಟ್ ಇದ್ದರೆ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ನಿಮ್ಗೆ ಇನ್ನೂ ಅವನ ಬಗ್ಗೆ ಡೌಟ್ ಇದ್ದರೆ ನೀವು ಹೋಗಿ ಅವ್ನ ಹಳೆ ಶಾರ್ಟ್ ಫಿಲಮ್ಗಳು ನೋಡ್ಕೊಂಬನ್ನಿ.
ನಾನ್ ಸ್ಟಾಪ್ ಒಂದೇ ಟೇಕಲ್ಲಿ ನಾನ್ ಸ್ಟಾಪ್ ಡೈಲಾಗ್ಗಳಿಂದ ಲೆಂತಿ ಲೆಂತಿ ಡೈಲಾಗ್ಗಳನ್ನ ಹೊಡೆದಿರೋದಿದ್ದಾನೆ. ಸೊ ಸುಮ್ಮನೆ ಅವನು ಇಲ್ಲಿ ಬಂದ್ಬಿಟ್ಟು ಇಷ್ಟು ಜನರ ಎದುರುಗಡೆ ಬಂದು ಟಾಪಲ್ಲಿ ನಿಂತ್ಕೊಳ್ಳೋಕೆ ಆಗಲ್ಲ ಗುರು. ಓಕೆ, ಅವ್ನ ಲೆವೆಲ್ ಬೇರೆನೇ ಇದೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಸೊ ಅದೇ ಒಂದು ನಿನ್ನೆ ಎಪಿಸೋಡಲ್ಲಿನೇ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ, ಗಿಲ್ಲಿ ಆ್ಯಂಡ್ ಕಾವ್ಯ ಬಗ್ಗೆ. ಸೊ ಇದು ಸ್ವಲ್ಪ ಅರ್ಥ ಮಾಡ್ಕೊಬೇಕಾಗಿದೆ ಇಬ್ಬರು ಕೂಡ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಇದಾದಮೇಲೆ ಅಲ್ಲಿ ಲೆಟರ್ ಸಿಗದೆ ಇರೋರಿಗೆ ಅದರ ಇಂಪಾರ್ಟೆಂಟ್ ಎಷ್ಟು ಇತ್ತು ಅನ್ನೋದ್ರ ಬಗ್ಗೆ ಕೆಲವ್ರ ಬಗ್ಗೆ ಕೇಳಿದ್ರು. ಆ್ಯಂಡ್ ಅದರಲ್ಲಿ ಚಂದ್ರಪ್ರಭಾ ಸಿಕ್ಕಾಪಟ್ಟೆ ಹತ್ರ, ಮೀನ್ಸ್ ಅವ್ರ ತಂದೆಗೇನೋ ಗಂಟು ನೋವಾದಾಗ ಅವರು ಲೆಟ್ರ್ ಬರ್ದಿದ್ರಂತೆ. ಆಮೇಲೆ ಇವಾಗ ಸದ್ಯಕ್ಕೆ ಅವ್ರ ಹೆಂಡತಿ ಬೆಂಗಳೂರಲ್ಲಿ ಮೇ ಬಿ ಒಬ್ಬರೇ ಇದ್ದಾರೆ ಮನೆಯಲ್ಲಿ, ಆ್ಯಂಡ್ ಅವ್ರ ತಾಯಿ ಊರಲ್ಲಿ ಒಬ್ಬರೇ ಇದ್ದಾರೆ. ಸೊ ಅದನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಎಮೋಷ್ನಲ್ ಆಗಿದ್ರು, because ನಿನ್ನೆ ಆ ಥರ ಇನ್ಸಿಡೆಂಟ್ ಎಲ್ಲ ಹೇಳಿದ್ರು. ತಿದ್ದು ಹೇಳಿದ್ದಾದ್ಮೇಲೆ ಸೊ ಗಿಲ್ಲಿ ಕಾವ್ಯಾಗ ಮಾತಾಡಿರುವಂಥದ್ದು ಎಲ್ಲ ಒಂದು ಸೇರ್ಕೊಂಡು ಅವನಿಗೆ ಮೈಂಡಲ್ಲಿ ಎಲ್ಲೋ ಕುತ್ಕೊಂಡಿತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವರು ಸ್ವಲ್ಪ ಬ್ರೇಕ್ ಆದರು ಅಂತ ಹೇಳ್ಬೋದು ಎಮೋಷ್ನಲಿ. ಸೊ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಆ್ಯಂಡ್ ರಕ್ಷಿತಾ ಬಗ್ಗೆ ಏನದು ಬಿಸಿ ಬಳಿಯುವಂಥ ಟಾಸ್ಕಲ್ಲಿ ಅಶ್ವಿನಿ ಅವರು ರಕ್ಷಿತಾ ಮೇಲೆ ಒಂದು ಆರೋಪ ಮಾಡಿದ್ರು. ಅಂದರೆ ಇವಳು ಯಾರಿಗಾದ್ರೂ ಏನಾದರೂ ಅವ್ರದ್ದು ಕುತಂತ್ರಗಳು ಗೊತ್ತಾದ ತಕ್ಷಣನೇ ಸೊ ಅವ್ರು ಕೈ ಕೈ ಹಿಡ್ಕೊಂಡು ಹೋಗಿ ರೂಮಲ್ಲಿ ಬಕೆಟ್ ಹಿಡಿತಾಳೆ ಅನ್ನುವಂಥ ಸ್ಟೇಟ್ಮೆಂಟು, ಅದನ್ನ ಮಾತಾಡಬೇಕಾಗಿತ್ತು ಮೊನ್ನೆ ಎಪಿಸೋಡಲ್ಲಿ. ಬಟ್ ನಿನ್ನೆ ಎಪಿಸೋಡಲ್ಲಿ ಅದನ್ನ ಎತ್ಕೊಂಡ್ರು. ಅದೇ ರೀತಿಯಲ್ಲಿ ಅಲ್ಲಿ ಅಗೇನ್ ಅಶ್ವಿನಿ ಅವ್ರಿಗೆ ಕೇಳ್ತಾರೆ, ಅಂದರೆ ನೀವು ಮಾಡಿರುವಂಥದ್ದು ರಾಂಗಾ ರೈಟಾ, because ನಾನು ಆಲ್ರೆಡಿ ಸುಮಾರು ಹೇಳ್ಬಿಟ್ಟಿದ್ದೀನಿ, ಇವಾಗ ನಿಮಗೆ ನೆನಪಿಲ್ಲ ಅಂತಂದರೆ ನಾನು VT play ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಇಲ್ಲ ನೆನಪಿದೆ ಅಂತ ಹೇಳಿದಾಗ ಸೊ ಅಲ್ಲಿ ಅಣ್ಣ ನನಗೂ ಗೊತ್ತಾಗಿದೆ, ಬಟ್ ಈ ಲೆಟರ್ ಎಲ್ಲ ಓದೋ ಟೈಮಲ್ಲಿ ನನಗೂ ಕೂಡ ಆ ಥರ ಮಾತಾಡಬಾರ್ದಾಗಿತ್ತು, ಯಾವುದೋ ಕೋಪದಲ್ಲಿ ಮಾತಾಡಿದೆ ಹಾಗೆ ಹೀಗೆ ಅಂತ ಹೇಳಿದ್ರು. ಬಟ್ ಸುದೀಪ್ ಸರ್ ಕೇಳ್ತಾರೆ, ನೀವು ರಾಂಗಾ ರೈಟಾ ಅಂತ ಹೇಳಿದಾಗ ಮೇ ಬಿ ರಾಂಗ್ ಅಂತ ಹೇಳ್ತಾರೆ. ಬಟ್ ಮೇ ಬಿ ಗಿಬಿ ಅಲ್ಲ, ಇಲ್ಲ I was wrong or not ಅಂತ, I was wrong ಅಂತ ಒಪ್ಕೊತಾರೆ. ಸೊ ಇದನ್ನು ಕೆಲವೊಂದನ್ನ ಅರ್ಥ ಮಾಡ್ಕೊಂಡು ಆಯಾ ವೀಕಲ್ಲಿ ಅದನ್ನು ಬಿಟ್ಟು ಅಟ್ಲೀಸ್ಟ್ ಒಂದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಆಟ ಆಡ್ಕೊಂಡು ಹೋಗಬೇಕು. ಅದು ಯಾಕೆ ಅಷ್ಟೊಂದು ದಬ್ಬಾಳಿಕೆ ರೀತಿಯಲ್ಲಿ ಮಾಡ್ತಾರೋ ನಾನಂತೂ ಕಾಣಪ್ಪ. ಸೊ ಇದಾದಮೇಲೆ ಅಲ್ಲಿ ಗಿಲ್ಲಿ ಕಾಮಿಡಿ ಬಗ್ಗೆ ಕೂಡ ಕೆಲವೊಂದು ಮಾತುಗಳು ಹೇಳ್ತಾರೆ. ಅಂದರೆ ಮೀನ್ಸ್ ಅಂದರೆ ಕಾಮಿಡಿ ಓಕೆ, ನೀವು ರೇಗಿಸೋದು ಓಕೆ, ಅದು ನಿಮ್ಮ ಸ್ಟ್ರಾಟಜಿ ಇರ್ಬೋದು, ಅಥವಾ ಅಪೋಸಿಟಲ್ಲಿರುವಂಥ ಒಬ್ಬ ಕಂಟೆಸ್ಟೆಂಟ್ನ ವೀಕ್ನೆಸ್ನ ಇಟ್ಕೊಂಡು ನೀವು ಟ್ರಿಗರ್ ಮಾಡ್ಬೋದು, ನಿಮ್ಮ ಸ್ಟ್ರಾಟಜಿ ಯೂಸ್ ಮಾಡ್ಕೊತೀರ. ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಜೊತೆಗೆ ಟಾಸ್ಕು ಅಂತ ಬಂದಾಗ ಸೊ ನೀವು ನಿಮ್ಮ ಒಂದು ಕಾಮಿಡಿ ಏನಿದೆಯಲ್ಲ ಬೇರೆಯವರಿಗೆ ಟ್ರಿಗರ್ ಆಗಿ ಟಾಸ್ಕ್ ಹಾಳಾಗೋ ರೀತಿಯಲ್ಲಿ ಆಗಬಾರ್ದು. ಒಂದು ವೇಳೆ ಆ ಥರ ಆದರೆ ಸೊ ನೀವು ಕೂಡ ಆಚೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆ್ಯಂಡ್ ರಕ್ಷಿತಾಗ ಹೇಳೋದು ಒಂದೇನೆ, ಅದೇನು ಅಂತಂದರೆ ಮಾತಾಡ್ತೀರಾ ಎಲ್ಲ ಕಡೆಗೆ ಓಕೆ, ಧ್ವನಿ ಚೆನ್ನಾಗಿದೆ, ಹಾಗಂದ ಮಾತ್ರಕ್ಕೆ ಸೊ ಸಿಕ್ ಸಿಕ್ ಕಡೆಗೆಲ್ಲ ಸಿಕ್ ಸಿಕ್ಕೋರ್ ಮೇಲೆ ಅನವಶ್ಯಕವಾಗಿ ಕಿರುಚಾಡುವಂಥದ್ದು ಸರಿ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಓಕೆ, ಎರಡು ರೀಸನ್ಗಳನ್ನು ನಾನು ಆಲ್ರೆಡಿ ಮುಂಚೆನೇ ಹೇಳಿದ್ದೀನಿ. ಸೊ ರಕ್ಷಿತಾ ಅಂತ ಬಂದಾಗ ಕೆಲವು ಕಡೆಗೆ ಎಲ್ಲೆಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲ್ಲ, ಕೆಲವು ಕಡೆಗೆ ಸುಮ್ಮನೆ ಅನವಶ್ಯಕವಾಗಿ ಮಾತಾಡ್ತಾರೆ. ಆಮೇಲೆ ಈ ಸ್ಟ್ಯಾಂಡ್ ತಗೊಳ್ಳುವಂಥದ್ದು ತುಂಬ ಅತಿ ಆಗ್ತಾ ಇದೆ. ಸೊ ಅವ್ರವ್ರ ಸ್ಟ್ಯಾಂಡ್ ಅವ್ರು ತಗೊಳ್ಳಿ, ಅಟ್ಲೀಸ್ಟ್ ಫಸ್ಟು ಅವ್ರವರೇ ತಗೊಂಡಿಲ್ಲ ಅಂತಂದಾಗ ಬೇರೆಯವ್ರು ಹೋಗಿ ಮಾತಾಡುವಂಥದ್ದು ನಂಗೆ ಸರಿ ಅಂತ ಅನಿಸ್ತಿಲ್ಲ. ಫಸ್ಟ್ ಅವ್ರು ಸ್ಟ್ಯಾಂಡ್ ತಗೊಳ್ಳಿ, ಅದಾದಮೇಲೆ ಬೇರೆಯವ್ರು ಮಾತಾಡಿದ್ರೆ ಸರಿಯಾಗ್ಬೋದು ಅಂತ ನಂಗೆ ಅನ್ಸುತ್ತೆ ಬಿಗ್ ಬಾಸ್ ಮನೆ ಒಳಗಡೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ SR no round ನಡೆಯುತ್ತೆ. ಆ್ಯಂಡ್ ಇದ್ರಲ್ಲಿ ಫಸ್ಟ್ ಬಂದಿರುವಂಥ ಸ್ಟೇಟ್ಮೆಂಟ್ ಏನಂದರೆ ಕಾವ್ಯ ಕ್ಯಾಪ್ಟನ್ ಆಗದೆ ಇರುವಂಥದ್ದು ತುಂಬ ಜನಕ್ಕೆ ಖುಷಿ ಇದೆ ಅನ್ನೋ ರೀತಿಯಲ್ಲಿ ಕೇಳ್ತಾರೆ. ಅವಾಗ ಆಲ್ರೆಡಿ ಮಾತಾಡ್ಕೊಂಡಿದ್ದಾರೆ ನಮ್ಮ ಇಲ್ಲಿ ಯಾವ್ದಿದು ಅಶ್ವಿನಿ ಗ್ಯಾಂಗ್ ಅವ್ರು ಮಾತಾಡ್ಕೊಂಡಿದ್ರು. ಸೊ ಅವ್ರು ಆಗದೆ ಇರೋದು ಒಳ್ಳೇದು ಅನ್ನೋ ರೀತಿಯಲ್ಲಿ. ಬಟ್ ಅಲ್ಲಿ ರಾಶಿಕಾ ಅಟ್ಲೀಸ್ಟ್ ಒಪ್ಕೊಂಡ್ರು. ಏನೋ ಅಂದರೆ ನಾವೇ ಡಿಸ್ಕಸ್ ಮಾಡಿದ್ವಿ, ಸೊ ಅವ್ರು ಬಂದರೆ ಮೇ ಬಿ ಫೇವರಿಸಮ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ನಾವು ಮಾತಾಡಿದ್ವಿ ಸರ್ ಅಂತ ಹೇಳ್ತಾರೆ.
ರಾಶಿಕಾದ್ ಏನಂತಂದ್ರೆ ಎಲ್ಲ ಓಕೆ, ಕೆಲವೊಂದು ತಪ್ಪುಗಳಾದರೆ ಒಪ್ಕೊಂತಾರೆ, ಎಲ್ಲ ಓಕೆ, ಬಟ್ ಅನವಶ್ಯಕವಾಗಿ ಅವ್ರ ಜೊತೆ ಸೇರ್ಕೊಂಡು ಸುಮ್ಮನೆ ಬೇರೆಯವ್ರ ಬಗ್ಗೆ ಮಾತಾಡುವಂಥದ್ದು ಅದು ಆಲ್ರೆಡಿ ಎಲ್ಲ ಸುದೀಪ್ ಸರ್ ಹೇಳಿದ್ದಾರೆ. ಸೊ ಬೇರೆಯವ್ರು ಹೆಂಗಾದ್ರೂ ಹಾಳಾಗೋಲಿ, ನೀವೇನು ಮಾಡ್ತಿದ್ದೀರಾ, ಬೇರೆಯವ್ರು ಅವ್ರ ಜೊತೆಗೆ ಆಡ್ತಿದ್ದಾರೆ, ಇವ್ರ ಜೊತೆಗೆ ಆಡ್ತಿದ್ದಾರೆ, ಓಕೆ, ನೀವೇನು ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಕ್ವಶನ್ ಕೇಳಿದ್ದಾರೆ. ಅಟ್ಲೀಸ್ಟ್ ಅದನ್ನ ಅರ್ಥ ಮಾಡ್ಕೊಂಡು ಸೊ ತಮ್ಮ ಆಟನ ಇಂಡಿವಿಜುವಲ್ ಆಗಿ ತಾವು ಆಡ್ತಾರಾ ಅಥವಾ ಮತ್ತೆ ತಿರ್ಗಾ ಬೇರೆಯವರಿಗೆ ಬಕೆಟ್ ಹಿಡ್ಕೊತಾ ಹೋಗ್ತಾರಾ, ನಾನಂತೂ ಕಾಣೆ. ಸೊ ಇದಾದ್ಮೇಲೆ ಬರುವಂಥದ್ದು ನೆಕ್ಸ್ಟ್ ಸ್ಟೇಟ್ಮೆಂಟು ಅಶ್ವಿನಿ ಅವರು. ಸೊ ಒಪಿನಿಯನ್ ಹೇಳಿ ಹೇಳಿ ಸೊ ಬೇರೆಯವರ ಮೇಲೆ ಒಂದು ಕಂಟೆಸ್ಟೆಂಟ್ ಮೇಲೆ ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇದು ಅಂತೂ ಖಂಡಿತವಾಗ್ಲೂ 100% ಸ್ಟಾರ್ಟಿಂಗ್ ಡೇಯಿಂದ ಅದನ್ನೇ ಮಾಡ್ತಿದ್ದಾರೆ ಅವರು. ಸೊ ಅವ್ರಿಗೆ ಯಾರಾದರೂ ಒಬ್ರು ಸಪೋರ್ಟಿವ್ ಬೇಕು ಅವ್ರಿಗೆ, ಅವರೊಬ್ಬರಿಗೆ ಅಂತೂ ಖಂಡಿತವಾಗ್ಲೂ ಅಲ್ಲಿ ಬಿಗ್ ಬಾಸ್ ಮನೆ ಅವರಿಗೆ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ. ರಘು ಬಂದಾಗಲೂ ಕೂಡ ಅಷ್ಟೇ, ಇಡೀ ಮನೆ ಅವ್ರ ಜೊತೆ ನಿಂತ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಫುಲ್ ರೇಗಾಡ್ತಾ ಇದ್ರು. ಅದಾದಮೇಲೆ ಅಭಿಷೇಕ್ ಬಂದು ಕೇಳ್ದ, ನೀವು ಪರ್ಸನಲ್ ವಿಷಯಗಳನ್ನ ನೀವು ಮಾತಾಡ್ಕೊಳ್ಳಿ, ನಾವ್ಯಾಕೆ ಬರಬೇಕು ಹಾಗೆ ಹೇಗೆ ಅಂತ. ಬಟ್ ಅದು ಇದೆ ಒಪಿನಿಯನ್ ಅವ್ರ ಮೇಲೆ ಬೇರೆಯವ್ರ ಮೇಲೆ ಹೇರಿ ಸೊ ಅದನ್ನು ಅವ್ರು ಮಾಡೇ ಮಾಡ್ತಾರೆ. ಜೊತೆಗೆ ಇವಾಗ ಅದನ್ನ ಕೆಲಸನ ಧ್ರುವಂತ್ ಮಾಡ್ತಾವನೆ, <laughs> ಎಲ್ಲಿ ಗಂಟ ಸಕ್ಸೀಡ್ ಆಗ್ತಾನೋ ಗೊತ್ತಿಲ್ಲ. ಓಕೆ, ಸೊ ಇದಾದ್ಮೇಲೆ ಸೂರಜ್ ಯಾರ ಹತ್ರ ಮಾತಾಡಬೇಕು ಬೇಡ ಅನ್ನುವಂಥದ್ದು ರಾಶಿಕಾ ಡಿಸೈಡ್ ಮಾಡ್ತಾರೆ ಅಂತ. ಆ್ಯಂಡ್ ಈ ಒಂದು ಸ್ಟೇಟ್ಮೆಂಟ್ ನಾನು ಅಷ್ಟು ಒಪ್ಪಲ್ಲ, because ಅವ್ನು ಯಾರ ಹತ್ರ ಮಾತಾಡಬೇಕು ಅಂತ ಅದು ರಾಶಿಕಾ ಡಿಸೈಡ್ ಮಾಡಲ್ಲ, ಬಟ್ ಮಾತಾಡ್ತಾನೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಕೆಲವೊಂದನ್ನ ಮಾತಾಡೇ ಆಡ್ತಾನೆ, ಅದರಲ್ಲಿ ಡೌಟ್ ಬೇಡ. ಬಟ್ ಕೆಲವೊಂದು ಮಾತಾಡಿದ್ದಾದ್ಮೇಲೆ ಹೋಗ್ಬಿಟ್ಟು ಅಲ್ಲಿ ಉಗಿಸ್ಕೊಂತಾನೆ, ಅದನ್ನ ಸೂರಜೇ ಒಪ್ಕೊಂಡ, ಮಾತಾಡೋದು ಮಾತಾಡ್ತಾನೆ, ಬಟ್ ರಾಶಿಕಾ ಕಡೆಯಿಂದ ಬೈಸ್ಕೊಂತಾನೆ ಅನ್ನೋ ರೀತಿಯಲ್ಲಿ. ಸೊ ಅದೊಂದಿದೆ ರಾಶಿಕಾ ಮೇಲೆ ಇನ್ನೊಂದು ಚೂರು ಅವನಿಗೆ ಸಾಫ್ಟ್ ಕಾರ್ನರ್ ಇದೆ, ಗೊತ್ತಿಲ್ಲ ಏನಕ್ಕೆ ಸುಮ್ಮನೆ ಹೋಗ್ಲಿ ಅಂತ ಬಿಟ್ಟಿದ್ದಾನೇನೋ ಗೊತ್ತಿಲ್ಲ. ಆ ಫ್ರೀಡಮ್ ಕೊಟ್ಟಿದ್ದಾನೆ, ಬಟ್ ಆ ಫ್ರೀಡಮ್ನ ಜಾಸ್ತಿ ಕೊಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇದಾದ್ಮೇಲೆ ಇನ್ನೊಂದು ಆ ಟ್ಯಾಗ್ನ ಹಾಕುವಂಥದ್ದು, ಹೆಸರಿರುವಂಥ ಟ್ಯಾಗು, ಕುತಂತ್ರಿ, ಸ್ವಾರ್ಥಿ, ಅದು ಏನು ನಕಲಿ, ಸೊ ಈ ಥರ ಟ್ಯಾಗ್ ಹಾಕುವಂಥದ್ದು. ಸೊ ಆ ಒಂದು ಚಟುವಟಿಕೆ ನಡೆಯುತ್ತೆ. ಸೊ ಅಲ್ಲಿ ಗಿಲ್ಲಿಗೆ ಅತಿರೇಕ ಮತ್ತೆ ಒಂದು ಇನ್ನೊಂದು ಅರ್ಥಹೀನ ಅನ್ನೋ ಒಂದು ಎರಡು ಟ್ಯಾಗ್ನ ಕೊಡ್ತಾರೆ. ಅತಿರೇಕ ಅನ್ನುವಂಥದ್ದು ಕಾಮಿಡಿ ಜಾಸ್ತಿ ಮಾಡ್ತಾನೆ ಅಂತ ಧ್ರುವಂತ್ ಕೊಟ್ಟಿರುವಂಥದ್ದು, ಅರ್ಥ ಏನಂತ ಬಂದು ರಾಶಿ ಕೊಟ್ಟಿದ್ದಾರೆ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಅನಿಸಿಕೆಗಳನ್ನ ಕೊಟ್ಟಿದ್ದಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಸೊ ಎರಡೂ ಕೂಡ ಅಷ್ಟೇನು ಸೂಟ್ ಆಗಲ್ಲ. ಅದರಲ್ಲೂ ಮುಖ್ಯವಾಗಿ ಅರ್ಥ ಏನ ಅನ್ನೋದಂತೂ ರಾಶಿ ಕೊಟ್ಟಿರುವಂಥದ್ದು ನಿಜವಾಗ್ಲೂ ಅದಾಗಲ್ಲ. ಅವನ ಆಡೋ ಮಾತಾದ್ರಾಗಿರ್ಬೋದು, ಮಾಡೋ ಕಾಮಿಡಿ ಆದ್ರಾಗಿರ್ಬೋದು, ಸಿಕ್ಕಾಪಟ್ಟೆ ಅರ್ಥ ಇದೆ, ಬಟ್ ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕಷ್ಟೇ. ಓಕೆ, ಇಲ್ಲಿ ಯಾವ ದಂಡಪಿಂಡ ಅಂತಂದರೆ ಕಾಕ್ರೋಚ್ ಕೊಟ್ಟಿರುವಂಥದ್ದು ಯಾರು ನಮ್ಮ ಮಾಳು ಅವರು. ಆ್ಯಂಡ್ ಚಂದ್ರಪ್ರಭೆಗೆ ಊಸರವಳ್ಳಿ ಅಂತ ಕೊಡ್ತಾರೆ ಯಾರು ನಮ್ಮ ಧನು ಅವರು. ಸೊ ಮೇ ಬಿ ಇವೆಲ್ಲ ಕಲೆಕ್ಟಿವ್ ಆಗಿಯೇ ಆ ಒಂದು ಹೈಡ್ರಾಮಾ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ನಮ್ಮ ಚಂದ್ರನ ಕಡೆಯಿಂದ. ಸೊ ಇದಾದಮೇಲೆ ಅಶ್ವಿನಿ ಅವರಿಗೆ ಬಂದಿರುವಂಥದ್ದು ಊಸರವಳ್ಳಿ, ಸೊಕ್ಕು ಮತ್ತು ವಿಷಕಾರಿ. ವಿಷಕಾರಿ ಕೊಟ್ಟಿರುವಂಥದ್ದು ರಿಷಾ ಅದು. ಸೊ ಸರ್ಪ್ರೈಸ್ ಅನ್ಸು, because ಅವ್ರ ಜೊತೆನೇ ಇರ್ತಾರೆ, ಅವ್ರಿಗೇನೆ ವಿಷಕಾರಿ ಅಂತ ಕೊಟ್ಟರು. ಸೊಕ್ಕು ಅನ್ನೋದನ್ನ ಸ್ಪಂದನ ಕೊಟ್ಟರು. ಸೊ ಓಕೆ, ಎಲ್ಲನೂ ಸೂಟ್ ಆಗ್ತಾವೆ ಇವ್ರಿಗೆ, ಯಾವುದು ಸೂಟ್ ಆಗಲ್ಲ ಅಂತಲ್ಲ. ಆ್ಯಂಡ್ ಧ್ರುವಂತಿಗೆ ಕೊಟ್ಟಿರುವಂಥದ್ದು ನಕಲಿ ಅಂತ, ಅದು ರಕ್ಷಿತಾ ಕೊಟ್ಟಿದ್ದಾರೆ. ಓಕೆ, ಇವಾಗ ಯಾರೋ ಒಂದು ಸ್ವಲ್ಪ ಮಂಗಳೂರು ವರ್ಸಸ್ ಮಂಗಳೂರು ಅನ್ನೋ ರೀತಿಯಲ್ಲಿ ಆಗಿದೆ, ಇವರಿಬ್ಬರೇ ಕಿತ್ತಾಡೋ ರೇಂಜಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಯಾರು ಗೆಲ್ತಾರೆ ಅಂತ. ಗೊತ್ತಿದೆ ಆಲ್ರೆಡಿ ರಕ್ಷಿತನ ಗೆಲ್ಲೋದು ಅಂತ, ಯಾಕಂದರೆ ಅಣ್ಣ ಧ್ರುವಂತಿಗೆ ಯಾವ ರೇಂಜಿಗೆ ಹೊರಗಡೆ ನೆಗೆಟಿವ್ ಇದೆ ಅಂತ ಅವ್ನಿಗೆ ಇನ್ನೂ ಗೊತ್ತಿಲ್ಲ. ಅವ್ನಿಗೆ ಹೊರಗಡೆ ನನ್ನ ಬಗ್ಗೆ ಪಾಸಿಟಿವ್ ಹೋಗ್ತಾ ಇದೆ ಅನ್ನೋ ಒಂದು ಭ್ರಮೆನಲ್ಲಿ ಇದ್ದಾನೆ. ಓಕೆ, ಇದಾದಮೇಲೆ ಕುತಂತ್ರಿ ಅಂತ ರಘು ಅವ್ರು ಕೊಡ್ತಾರೆ. ಅಂದರೆ ಬಿಗ್ ಬಾಸ್ನಲ್ಲಿ ಒಂದು ರೀತಿಯಲ್ಲಿ ನಾನೇ ಆಡೋವಂಥವನು, ಬಿಗ್ ಬಾಸ್ ಆಟ ನನಗೆ ಗೊತ್ತಿರೋವಂಥದ್ದು ಅಂತ ತಿಳ್ಕೊಂಡು ಎಲ್ರಿಗೂ ಕೂಡ ಮೈಂಡ್ ಒಂದು ಚೇಂಜ್ ಮಾಡುವಂಥದ್ದು, ಮ್ಯಾನಿಪುಲೇಟ್ ಮಾಡೋ ರೀತಿಯಲ್ಲಿ ಆಡ್ತಿದ್ದಾನೆ ಅಂತ ರಘು ಅವ್ರು ಹೇಳಿರುವಂಥದ್ದು. ಆ್ಯಂಡ್ ರಿಷಾಗೆ ಸೊ ಚೇಲ ಅಂತ ಕೊಟ್ಟಿರುವಂಥದ್ದು ಗಿಲ್ಲಿ. ಅಶ್ವಿನಿ ಆ್ಯಂಡ್ ರಾಶಿಕಾ ಅವರ ಚೇಲ ಅಂತ ಕ್ಲಿಯರಾಗಿ ಹೇಳ್ತಾವನಿ ಇಲ್ಲಿ. ಓಕೆ, ಅಂಡ್ ಇದೆಲ್ಲ ಆದ್ಮೇಲೆ ನಡೆಯುವಂಥದ್ದು ನಮ್ಮ ಮೇನ್ ಪಾಯಿಂಟು. ಸೊ ಅದು ಗಿಲ್ಲಿಗೆ ಹೊಡೆದಿರುವಂಥ ವಿಚಾರ. ಅಂಡ್ ಇಲ್ಲಿ ಹೊಡೆದಿರುವಂಥ ವಿಚಾರ ಮಾತಾಡೋಕ್ಕಿಂತ ಮುಂಚೆ ಸುದೀಪ್ ಸರ್ ಕೆಲವೊಂದು ಮಾತುಗಳು ಆಡ್ತಾರೆ. ಅದೇನು ಅಂತಂದರೆ, ಮನೆಯಲ್ಲಿ ಹೊಡೆಯೋದನ್ನ ಒಂದು ಸ್ವಲ್ಪ ನೀವು ಕಾಮನ್ ಆಗಿ ಅದನ್ನು ಆ್ಯಕ್ಟಿವಿಟಿ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀರಾ. ಸೊ ಇದು ಮನೆಯಲ್ಲಿ ಸೌಂಡ್ ಆಗಿಲ್ಲ, ಅದಕ್ಕೋಸ್ಕರನೇ ಈ ಒಂದು ವಿಷಯ ಮನೆಯಲ್ಲಿ ಸೌಂಡ್ ಆಗಿಲ್ಲ, ಬಟ್ ಹೊರಗಡೆಗೆ ಸಿಕ್ಕಾಪಟ್ಟೆ ಸೌಂಡ್ ಆಯಿತು ಅಂತ ಕೆಲವೊಂದು ಮಾತುಗಳು ಬಂತು. ಆಮೇಲೆ ಮನೆಯಲ್ಲಿ ಯಾರೂ ಕೂಡ ಅದನ್ನು ರಿಯಾಕ್ಟ್ ಮಾಡಲಿಲ್ಲ ಅನ್ನುವಂಥ ಒಂದು ವಿಷಯಗಳು ಬಂದಾಗ, ಸೊ ಹಾಗಿದ್ರೆ ಇದೆಲ್ಲ ನಿಮಗೆ ಓಕೆ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆಗಳು ಹಾಕ್ತಾರೆ. ಬಟ್ ಇಲ್ಲಿ ಕೆಲವೊಂದು ಮಾತುಗಳು ಹೇಳ್ತಾರೆ ಸುದೀಪ್ ಸರ್, ಏನು ಅಂತಂದರೆ, ಈ ಒಂದು ಮನೆಯಲ್ಲಿ ಹೊಡೆಯೋದು ಮತ್ತು ಈ ಕಿರ್ಚಾಡುವಂಥದ್ದು, ಸೊ ಈ ಥರ ಮ್ಯಾನ್ ಹ್ಯಾಂಡಲಿಂಗು ಒಂಥರ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ರ ಅಂತ ಹೇಳ್ತಾರೆ. ನಾನು ಕೇಳುವಂಥ ಪ್ರಶ್ನೆ ಏನು ಅಂತಂದರೆ, ಸೊ ಇಷ್ಟೆಲ್ಲ ಆಗಬೇಕಾಗಿದ್ರೆ ಬಿಗ್ ಬಾಸ್ ಅವ್ರು ಅಟ್ಲೀಸ್ಟ್ ಒಂದು ವಾರ್ನ್ ಏನಕ್ಕೆ ಮಾಡಲಿಲ್ಲ? ಸೊ ಚಿಕ್ಕದಿರ್ಬೇಕಾದ್ರಲ್ಲೇ ಒಂದು ರೇಂಜಿಗೆ ವಾರ್ನ್ ಮಾಡ್ಬೋದಾಗಿತ್ತಲ್ಲ, ಇದನ್ನ ಯಾಕೆ ಅಷ್ಟು ಮತ್ತೆ ಈಸಿಯಾಗಿ ಬಿಟ್ಬಿಟ್ರು ಅನ್ನೋ ನನ್ನ ಪ್ರಶ್ನೆ. ಆಮೇಲೆ ಇನ್ನೊಂದೇನಂತಂದರೆ, ಇವಾಗ ಅಷ್ಟೆಲ್ಲ ನಾರ್ಮಲ್ ಆಗಿದ್ರೆ ಸೊ ಇದನ್ನು ಕೂಡ ನಾರ್ಮಲ್ ಆಗಿ ತೊಗೊಬೇಕಾಗಿತ್ತು, ಇದನ್ನ ಯಾಕೆ ನಾರ್ಮಲ್ ಆಗಿ ತೊಗೊಳ್ಳಿಲ್ಲ ಅಂದರೆ ಇದ್ರದ್ದು ಇಂಪ್ಯಾಕ್ಟು ತುಂಬ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರನೇ ಜನಗಳು ಅದನ್ನು ತೊಗೊಂಡಿರುವಂಥದ್ದು. ಸೊ ಅದನ್ನು ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು ಬಿಗ್ ಬಾಸ್ ಅವ್ರು, ನಾವಲ್ಲ. ಆಮೇಲೆ ನೀವು ಡಿಸೈಡ್ ಮಾಡಬೇಕು ಬಿಗ್ ಬಾಸ್ ಅವರು, ಓಕೆ ನೀವು ಕಾಮನ್ ಆಗಿ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನಾವು ಹೊರಗಡೆ ಅಥವಾ ಸ್ಪರ್ಧಿಗಳು ಕಾಮನ್ ಆಗಿ ತೊಗೊಬೋದು, ಬಟ್ ಬಿಗ್ ಬಾಸ್ ಅವ್ರಿಗೆ ಗೊತ್ತಿರುತ್ತಲ್ಲ, ಸೊ ಇದು ಯಾವ್ದು ಕಾಮನು ಯಾವ್ದು ಕಾಮನ್ ಅಲ್ಲ ಅನ್ನುವಂಥದ್ದು. ಸೊ ಚಿಕ್ಕ ಚಿಕ್ಕ ತಪ್ಪುಗಳೇ ದೊಡ್ಡ ದೊಡ್ಡ ತಪ್ಪುಗಳಾಗಿ ಒಂದು ಬದಲಾವಣೆ ಆಗುವಂಥದ್ದು. ಸೊ ನೀವು ಅಲ್ಲೇ ಅಟ್ಲೀಸ್ಟ್ ಕರೆದುಬಿಟ್ಟು ಹೇಳ್ಬೋದಾಗಿತ್ತು, ನಿಮ್ಗೆ ಗೊತ್ತಿರುತ್ತಲ್ಲ ಮುಂದೆ ಯಾವ ರೀತಿಯಲ್ಲಿ ಇದು ಹೋಗ್ಬೋದು ಅನ್ನೋ ರೀತಿಯಲ್ಲಿ. ಸೊ ಅದನ್ನು ಅವ್ರು ಬಿಗ್ ಬಾಸ್ ಅರ್ಥ ಮಾಡ್ಕೊಬೇಕು ಹೊರತು ಜನಗಳಿಗೆ ಅಥವಾ ಒಳಗಡೆ ಇರುವಂಥ ಸ್ಪರ್ಧಿಗಳಿಗೆ ಹೇಳೋದಲ್ಲ. ಧನುಷ್ ಯಾರ ಮೇಲೆ ಅದು ಕೈ ಮಾಡಿದಾನ, ಸ್ಪಂದನ ಯಾರ ಮೇಲೆ ಅದು ಕೈ ಮಾಡಿದಾಳ, ಅಭಿಷೇಕ್ ಯಾರ ಮೇಲೆ ಅದು ಕೈ ಮಾಡಿದಾರ, ಯಾರೂ ಮಾಡದೇ ಇದ್ದಾಗ ಸೊ ಕೆಲವರು ಮಾಡ್ತಿದ್ದಾರೆ ಅಂತಂದರೆ ಅದು ತಪ್ಪು ಅಂತ ಹೇಳಬೇಕು. ಸೊ ಅದನ್ನೆಲ್ಲ ಬಿಟ್ಟು ನೀವು ನಿಮ್ಮ ಅವ್ರ ಸ್ಪರ್ಧಿಗಳ ಮೇಲೆ ಹಾಕಿದ್ರೆ ಏನು ಸರಿ ಇರುತ್ತೆ ಅನ್ನೋ ನನ್ನ ಅನಿಸಿಕೆ. ಓಕೆ, ಸೊ ಇದೆಲ್ಲ ಆದಮೇಲೆ ಅಲ್ಲೊಂದು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದೇನು ಅಂತಂದರೆ ಅದೇ red card and yellow card. And ಇದಕ್ಕಿಂತ ಮುಂಚೆ ಸುದೀಪ್ ಸರ್ ಇನ್ನೊಂದೆರಡು ಮಾತು ಹೇಳ್ತಾರೆ. ಅದೇನು ಅಂತಂದರೆ, ಸೊ ಒಂದು ವೇಳೆ ಇದೇ ಒಂದು ಕೆಲಸನ ಯಾವುದೋ ಒಂದು ಹುಡುಗಿಗೆ ಹುಡುಗ ಮಾಡಿದಿದ್ರೆ ಏನೇನಾಗಿರೋದು ಅಂತ, ಏನೇನಾಗಿರೋದು ಆಚೆ ಆಯ್ತು ಬಿಸಾಕಿರೋರು ಅಷ್ಟೇ. ಓಕೆ, ಸೊ ಇದೆಲ್ಲ ಆದಮೇಲೆ ಅಲ್ಲಿ red and yellow card already ನೋಡಿದ್ವಿ. ಯಾರ್ಯಾರು ಮೆಜಾರಿಟಿ ಅಂದರೆ ಒಬ್ಬರನ್ನ ಬಿಟ್ಟರೆ ಇನ್ನೆಲ್ಲರೂ ಕೂಡ ಅಲ್ಲಿ ಯೆಲ್ಲೋ ಕಾರ್ಡೇ ಕೊಟ್ಟಿರುವಂಥದ್ದು. ಒಂದು ರೆಡ್ ಕಾರ್ಡ್ ಕೊಟ್ಟಿರೋದು ಅಂತಂದರೆ ಅದು ಮಾಡುವವರು. ಸೊ ಇದರಲ್ಲಿ ಅವ್ರನ್ನ ಸ್ವಲ್ಪ ಡಿಫ್ರೆಂಟಾಗಿ ನಾವು ನೋಡುವಂಥ ಸಿಚುವೇಶನ್ ಬಂದಿದೆ ಇವಾಗ. ಓಕೆ, ಸೊ ಇದೆಲ್ಲ ನೋಡ್ತಾ ಇದ್ರೆ ಓಕೆ ಒಂದು ಚಾನ್ಸ್ ಕೊಡೋಣ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಅಲ್ಲಿ ಡಿಸೈಡ್ ಮಾಡಿರುವಂಥದ್ದು, ಇನ್ಕ್ಲೂಡಿಂಗ್ ಗಿಲ್ಲಿ ಕೂಡ ಅಷ್ಟೇ. ಬಟ್ ನನ್ನನ್ನು ಕೇಳೋಕೆ ಹೋದರೆ ಯೆಲ್ಲೋ ಕಾರ್ಡು ಮತ್ತು ಯಾವುದದು ರೆಡ್ ಕಾರ್ಡ್ ತಂದಿರುವಂಥದ್ದು ಗೊತ್ತಿಲ್ಲಪ್ಪ, ಇದು ಏನಿದೆ, ಅದೇ ಕಡಿಮೆ ಆಗುತ್ತಾ ಈ ಹೊಡೆದಾಟ ಅನ್ನುವಂಥದ್ದು ಅಥವಾ ಏನು ಅನ್ನೋದು I don't know. But ಆಚೆ ಕಳಿಸಿದ್ರು ಏನು ಪ್ರಾಬ್ಲಮ್ ಇರಲಿಲ್ಲ, because ಇನ್ನೊಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರೋ ಬರ್ತಿದ್ರು, ಸೊ ಚೆನ್ನಾಗಿ ಆಡ್ತಿದ್ರು. ಬಟ್ ಕಿರ್ಚಾಡೋದನ್ನೇ ಆಟ ಅಂತಂದರೆ ನಾನಂತೂ ನಂಬಲ್ಲ. ನನ್ನ ಪ್ರಕಾರ ಅವ್ರನ್ನ ಆಚೆ ಹಾಕಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ಓಕೆ, ಸೊ ಇದೆಲ್ಲದ್ರ ಮಧ್ಯೆ ಚಂದ್ರಪ್ರಭಾ ಬೇರೆ ಅಲ್ಲಿ ಒಳಗಡೆಯಿಂದ ಎದ್ದು ಹೊಂಟೋಗ್ಬಿಡ್ತಾರೆ. ಅದು ಏನಕ್ಕೆ ಹೋದ್ರು ಏನು ಕತೆ ಒಂದು ಗೊತ್ತಾಗ್ಲಿಲ್ಲಪ್ಪ. ಸಿಕ್ಕಾಪಟ್ಟೆ ಅಂದರೆ ನನಗೆ ಅನ್ಸಿರೋದು ಏನಂತಂದರೆ, ಬಟ್ ಅದೇ ಎಲ್ಲ ಕಲೆಕ್ಟಿವ್ ಆ ಎಮೋಷ್ನಲ್ ಮಾತುಗಳು ಜೊತೆಗೆ ಲೆಟರ್ದು. ಸೊ ಅಲ್ಲಿ ನಿನ್ನೆ ಏನಾಯ್ತು ಗಿಲ್ಲಿ ಕಾವ್ಯದು, ಆಮೇಲೆ ಇವ್ರು ಮಾಡಿರೋದಕ್ಕೂ ಅವ್ರು ಹೇಳೋದಕ್ಕೂ ನಡೆ ನುಡಿ ಎಲ್ಲ ವಿಚಾರಗಳು ಅವನಿಗೆ ಸಿಕ್ಕಾಪಟ್ಟೆ ತಲೆ ಹೊಂಟೋಗ್ಬಿಟ್ಟಿದೆ. ಅಲ್ಲಿ ಸುದೀಪ್ ಸರ್ ಎದುರುಗಡೆ ಮಾತಾಡಬೇಕಾದ್ರೂ ಕೂಡ ಅಷ್ಟೇ, ಅವ್ನು ಮಾತಾಡೋಕ್ಕೆ ಹೆದರ್ತಿದ್ದಾನೆ ಅಣ್ಣ.
ಸೊ ಅಂದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅವನಿಗೆ. ಹೇಳ್ತಿದ್ದಾನೆ ಬಿಗ್ ಬಾಸ್ ಮನೆ ಒಳಗೆ ಹೇಗಿರಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ವಂತ ಅವನಿಗೆ. ಅವ್ನ್ದು ಏನಾಗಿದೆ ಪ್ರಾಬ್ಲಮ್ಮು ಅಂತಂದರೆ, ಸೊ ಅವ್ನ್ದು ಏನಿದೆ ಕಲೆ, ಸುದೀಪ್ ಸರ್ ಅದೇ ಹೇಳಿದ್ರು, ನಿಮ್ಮ ಕಲೆ ಏನಿದೆ ಅದನ್ನು ತೋರಿಸಿದ್ರೆ ಸಾಕು, ಅದನ್ನೆಲ್ಲ ಬಿಟ್ಟು ಇಲ್ಲದೇ ಇರೋವಂಥದ್ದನ್ನೆಲ್ಲ ಟ್ರೈ ಮಾಡೋಕ್ಕೆ ಹೋದ ಅವ್ನು. ಯಾವಾಗ ಹೇಳಿ, ಫಸ್ಟು ಸತೀಶ್ ಜೊತೆ ಸೇರಿಕೊಂಡು ಅಲ್ಲೊಂದು ಹೈಡ್ರಾಮಾ ಮಾಡ್ತಾರೆ. ಅಂದರೆ ಆ ಗ್ಲಾಸ್ ಹೊಡೆಯುವಂಥದ್ದು, ಬಾತ್ರೂಮಲ್ಲಿ ಅದೇನು ಕಿತ್ತಾಟ ಮಾಡಿದ್ರಲ್ಲ, ಸುಮ್ಮನೆ ಅನವಶ್ಯಕವಾಗಿ ಅದನ್ನೆಲ್ಲ ಟ್ರೈ ಮಾಡಿದ್ರು. ಸೊ ಅದೆಲ್ಲ ಏನಾಯಿತು, ಅವನಿಗೆ ರಿವರ್ಸ್ ಹೊಡಿತು. ಕ್ಯಾಮ್ರಾ ಇದೆ ಅನ್ನೋದನ್ನು ಫಸ್ಟು ಅರ್ಥ ಮಾಡ್ಕೊಬೇಕು. ನಾವು ಕ್ಯಾಮ್ರಾ ಇಲ್ಲ ಅಂತಂದಾಗ ಪ್ರಾಬ್ಲಮ್ ಆಗುತ್ತೆ. ನಾವು ಹೊರಗಡೆ ಏನು ಮಾಡಿದ್ವಿ, ಹೊರಗಡೆ ಏನಿದೆ ನಮ್ಮ ಲೆವೆಲ್ಲು, ಸೊ ಒಳಗಡೆ ಬಂದು ನಾವು ಏನು ಮಾಡ್ತಾ ಇದ್ದೀವಿ, ಸೊ ಅದನ್ನು ತಲೆಯಲ್ಲಿ ಇರಬೇಕು. ನಾವು ಹೊರಗಡೆ ಹೆಂಗಿದ್ವಿ, ಇಲ್ಲಿ ಹೆಂಗಿರಬೇಕು ಅನ್ನೋದು ತಲೆಯಲ್ಲಿ ಇರಬೇಕು. ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಅವರಿಗೆ ಸ್ಪಾಂಟೇನಿಯಸ್ ಆಗಿ ಗಿಲ್ಲಿ ಥರ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಕಲೆ ಅನ್ನುವಂಥದ್ದು ಅವ್ರಿಗೇನೋ ಸ್ಕ್ರಿಪ್ಟೆಡ್, ಅವರು ಸ್ಕ್ರಿಪ್ಟ್ ಸಿಕ್ಕರೆ ಮಾತ್ರ ಮಾಡುವಂಥ ರೀತಿಯಲ್ಲಿದ್ದಾರೆ. ಸೊ ಅಂಥ ಟೈಮಲ್ಲಿ ಸ್ಟೇಜ್ ಬೇಕು ಅವ್ರಿಗೆ. ಸ್ಟೇಜ್ ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಅದಕ್ಕೋಸ್ಕರ ಎಲ್ಲಾನು ತಲೆಯಲ್ಲಿ ತೊಗೊಂಡ್ಬಿಟ್ಟು ಏನು ಮಾಡಿದ್ದಾರೆ, ಸೊ ಏನೇನೋ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಅದೆಲ್ಲ ಇವಾಗ ಅವ್ರು ರಿವರ್ಸ್ ಹೊಡೆದಿದೆ ಅವ್ರಿಗೆ. ಅದಾದಮೇಲೆ ಇವಾಗ ಲೆಟರ್ ಟಾಸ್ಕ್ ಅಂತ ಬಂದಾಗ ಅವರಿಗೆಲ್ಲ ಮೇ ಬಿ ತಂದೆದು ಮತ್ತು ತಾಯಿದು ಅವ್ರ ಹೆಂಡ್ತಿದು ಎಲ್ಲ ಒಬ್ಬೊಬ್ಬರೇ ಇದ್ದಾರೆ. ಬಟ್ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅನ್ನೋದು ಪ್ರಶ್ನೆ ಬಂದುಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಬೇಡ ಬೇಡ ಶಿವ ಅಂತ ಹೇಳ್ಬಿಟ್ಟು ಅವರು ಆಚೆ ಹೋಗ್ಲಿಕ್ಕೆ ನಿರ್ಧಾರ ಮಾಡಿದ್ರು. ಬಟ್ ಸುದೀಪ್ ಸರ್ ಅದು ಕೊನೆಗೆ ಒಂದು ಬುದ್ಧಿ ಮಾತು ಹೇಳಿ ತಂದು ಕೂರಿಸಿದ್ರು. ಅಂಡ್ ಇದೆಲ್ಲ ಆದ್ಮೇಲೆ ಅದೇನು ಅದು ರಿಷಾ ಮತ್ತೆ ಗಿಲ್ಲಿದು ಮ್ಯಾಟರ್ ಅಂತ ಬಂದಾಗ ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ ಯಾರಿಗೆ, ರಿಷಾ ಅವ್ರಿಗೆ. So majority of the house already ನಿಮಗೆ ವಾರ್ನಿಂಗ್ ಕೊಡಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ಅಂತ. ಬಟ್ ಸುದೀಪ್ ಸರ್ ಗಿಲ್ಲಿಗೆ ಮತ್ತೆ ಕಾವ್ಯಗೆ ಕೂಡ ಬುದ್ಧಿ ಮಾತು ಹೇಳ್ತಾರೆ. ಗಿಲ್ಲಿಗೆ ಹೇಳೋದೇನಂತಂದ್ರೆ, ಸೊ ಇಲ್ಲಿ ಒಂದು ಹೆಣ್ಮಕ್ಳು ಬಟ್ಟೆ ಅಂತಂದ್ರೆ ಅಟ್ಲೀಸ್ಟ್ ನಾವು ನಮ್ಮ ಮನೆಯಲ್ಲಿ ಸಿಸ್ಟರ್ಸ್ ಬಟ್ಟೆ ಮುಟ್ಟಬೇಕು ಅಥವಾ ಪರ್ಸ್ ಮುಟ್ಟಬೇಕು ಅಂದ್ರೂ ಕೂಡ ಹೆಸಿಟೇಟ್ ಮಾಡ್ತೀವಿ. ಬಟ್ ನೀವು ಆ ಥರ ಮಾಡಿರುವಂತೂ ಕೂಡ ತಪ್ಪು ಅಂತ ಹೇಳ್ತಾರೆ. ಬಟ್ ಹೊಡೆಯೋ ರೇಂಜಿಗೆ ತಪ್ಪಲ್ಲ ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸುದೀಪ್ ಸರ್ ಏನೋ ಹೇಳ್ತಿದ್ದಾರೆ, ಸೊ ಬುದ್ಧಿ ಮಾತು ಅದನ್ನು ತಗೊಳ್ಳೋಣ. ಬಟ್ ಕೆಲವೊಂದು ಟಾಸ್ಕ್ಗಳಲ್ಲಿ ಸೊ ಇವರೇನೇ ಕೆಲವೊಂದು ಐಟಮ್ಗಳನ್ನು ಅಥವಾ ಒಂದು ವಸ್ತುಗಳನ್ನು, ಪ್ರಾಪರ್ಟಿಗಳನ್ನ ಬಚ್ಚಿಡ್ಲಿಕ್ಕೆ ಅವರವರ ಒಂದು ಬ್ಯಾಗ್ಗಳಲ್ಲಿ, ಸೂಟ್ ಕೇಸ್ಗಳಲ್ಲಿ ಎಲ್ಲ ಬಚ್ಚಿಡ್ತಾರೆ. ಸೊ ಆ ಟೈಮಲ್ಲಿ ಅದೇ ಬಟ್ಟೆನಲ್ಲೆಲ್ಲ ಕೈ ಹಾಕಿ, ಅದೇ ಸೂಟ್ ಕೇಸಲ್ಲೆಲ್ಲ ಕೈ ಹಾಕಿ ತೊಗೊಂಡು ಬರ್ತಾರಲ್ವಾ. ಸೊ ಅದನ್ನು ಒಂದು ತುಂಬ ದೊಡ್ಡದೊಂದು ತಪ್ಪು ಅಂತ ಹೇಳೋವಂಥದ್ದಕ್ಕೆ ನಾನಂತೂ ಒಪ್ಪಲ್ಲ. ಓಕೆ, ಅವರವರು ಒಂದು ಫ್ಯಾಮ್ಲಿನಲ್ಲಿ ಅಥವಾ ಒಂದೊಂದು ಹೈ ಲೆವೆಲ್ ಫ್ಯಾಮ್ಲಿಗಳಿರ್ತಾವಲ್ಲ, ಸೊ ಅದರಲ್ಲೆಲ್ಲ ಇಷ್ಟೊಂದು ಇದಿರ್ಬೋದೇನೋ, ಬಟ್ ನನಗೆ ಗೊತ್ತಿರೋಂಗೆ ಅಷ್ಟೇನು ತಪ್ಪಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಕಾವ್ಯಾಗೂ ಹೇಳಿದ್ರು, ಅಂದರೆ ನೀವು ಅಲ್ಲಿದ್ದರೆ ನೀವು ಕೂಡ ತಡಿಬೋದಾಗಿತ್ತು, ನೀವು ಅಟ್ಲೀಸ್ಟ್ ಒಂದು ಮಾತು ಹೇಳ್ಬೋದಾಗಿತ್ತು ಅನ್ನೋ ರೀತಿಯಲ್ಲಿ. ಯಾರಿಗೆ ಗೊತ್ತಿತ್ತಪ್ಪ ಅವಳು ಬಂದ್ಬಿಟ್ಟು ಹಂಗೆ ಹೊಡಿತಾಳಂತ ಯಾರಿಗೆ ಗೊತ್ತಿತ್ತು? ನೀವೇ ಹೇಳಿದ್ರಲ್ವ ಇವಾಗ ಅಷ್ಟೊಂದೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಇವರೇ ಹೊಡ್ಕೊತಿದ್ದಾರೆ ಅಂತಂದರೆ, ಸೊ ಅದು ಯಾರಿಗೆ ಗೊತ್ತಿತ್ತು? ಓಕೆ, ಸೊ ಇದಾದಮೇಲೆ ಇನ್ನೊಂದು ವಿಚಾರ ಹೇಳಿದೆ ನಿಮಗೆ ಯಾವಾಗಲೇ ಮಾತಾಡ್ತೀನಿ ಅಂತ, ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಅಶ್ವಿನಿ ಸಾರಿ ನಮ್ಮ ಕಾವ್ಯದು ಮತ್ತು ಗಿಲ್ಲಿದೊಂದು ವಿಷಯ ಮಾತಾಡಬೇಕು ಅಂತ. ಅದು ನಿನ್ನೆ ಎಪಿಸೋಡಲ್ಲಿ ಆಗಿದೆ. ಅದೇನು ಅಂತಂದರೆ, ಗಿಲ್ಲಿ ಏನು ಮಾಡ್ತಾನೆ, ಅಲ್ಲಿ ಕಾವ್ಯ ಕುತ್ತಿಗೆ ಹಿಡಿಯಕ್ಕೆ ಹೋಗ್ತಾನೆ. ಓಕೆ, ಇದನ್ನ ಒಂದು ರೀತಿಯಲ್ಲಿ ಫನ್ ವೇನಲ್ಲಿ ಅಂತ ತಗೊಳ್ಳೋಣ. ಬಟ್ ಅಲ್ಲಿ ಕಾವ್ಯ ರಿಯಾಕ್ಟ್ ಮಾಡಿರೋ ರೀತಿ ಹೆಂಗಿತ್ತು ಅಂತಂದರೆ, ಅವಳೇನು ಖುಷಿ ಖುಷಿಯಾಗಿ ಹೇಳಿಲ್ಲ. ಅವಳು ಹೇಳಿದ್ಲು, ನಿನಗೆ ನನ್ನ ಕುತ್ತಿಗೆ ಕೈ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿರೋದು ಯಾರು, ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂತ, ಆ ನಿನಗೆ ಫ್ರೀಡಮ್, ಆ ರೈಟ್ಸು ಅಥವಾ ಆ ಫ್ರೀಡಮ್ ನೀನು ಕೊಟ್ಟಿಲ್ಲ ಅಂತ ಹೇಳಿದ್ರು. ಸೊ ಅದನ್ನು ಗಿಲ್ಲಿ ಒಂದು ಲೆವೆಲ್ಗೆ ಬಂದಮೇಲೆ ಅಟ್ಲೀಸ್ಟ್ ಅರ್ಥ ಮಾಡ್ಕೊಬೇಕು. ಸೊ ನಾನು ಈ ಥರ ಮಾಡುವಂಥದ್ದು ಹೊರಗಡೆಗೆ ಕೆಟ್ಟದಾಗಿ ಹೋಗ್ಬೋದು ಅನ್ನೋ ರೀತಿಯಲ್ಲಿ, ಅಥವಾ ಒಂದು ದಿನ ಒಂದಲ್ಲ ಒಂದಿನ ಅಟ್ಲೀಸ್ಟ್ ನನಗೆ ಇದು ಮುಳ್ಳು ಆಗ್ಬೋದು ಅನ್ನೋ ರೀತಿಯಲ್ಲಿ. ಓಕೆ, ಇವಾಗ ಆಲ್ರೆಡಿ ಆ ಥರದ್ದು ಕೆಲವೊಂದೆಲ್ಲ ರೀಲ್ಸ್ಗಳು ಅಥವಾ ವಿಡಿಯೋಗಳು ಓಡಾಡ್ತಿದ್ದಾವೆ. ಅಂದರೆ ಗಿಲ್ಲಿ ಸೊ ಕಾವ್ಯ ಮೇಲೆ ಆ ಥರ ಒಂದು ಕೈ ಮಾಡುವಂಥದ್ದು, ಈಗ ಮುಖಕ್ಕೆ ಹೋಗ್ತೀವಿ ಅನ್ನುವಂಥದ್ದು. ಸೊ ಇದೆಲ್ಲ ಹಾಗಿದ್ರೆ ಮ್ಯಾನ್ ಹ್ಯಾಂಡಲಿಂಗ್ ಅಲ್ವಾ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ಯಾಕೆ ಅವಕಾಶ ಕೊಡಬೇಕು ಅಂತ. ಈ ಇನ್ಸಿಡೆಂಟ್ ಆಗಿರುವಂಥದ್ದು ಅಲ್ಲಿ ಗಿಲ್ಲಿ ಕಾವ್ಯ ಇಬ್ಬರು ಕೂಡ ಅಲ್ಲಿ ಮೇಕಪ್ ಎದುರುಗಡೆ ರೂಮಲ್ಲಿ ಕೂತಿರ್ತಾರೆ. ಸೊ ಅವಾಗ ಅಲ್ಲಿ ಒಂದು ಮಾತು ಹೇಳ್ತಾರೆ ಯಾರು, ನಮ್ಮ ಕಾವ್ಯ ಅವರು, "You better understand, bro" ಅಂತ ಹೇಳ್ತಾರೆ. ಸೊ ಬ್ರೋ ಅಂದಿನ ಒಂದು ಪದಕ್ಕೆ ಸ್ವಲ್ಪ ಬೇಜಾರು ಮಾಡಿಕೊಂಡು ಕುತ್ತಿಗೆ ಹಿಡಿತಾನೆ. ಕುತ್ತಿಗೆ ಹಿಡಿದಾದ್ಮೇಲೆ ಹೇಳುವಂಥದ್ದು ಅಲ್ಲಿ ಕಾವ್ಯ ಅವರು, ಹಿಂಗೆಲ್ಲ ಮಾಡಬೇಡ ನೀನು, ಬಿಡು ಬಿಡು ಅಂತ ಕೂಗ್ತಾಳೆ. ಸೊ ಅವಾಗ ಅವ್ನು ಬಿಡ್ತಾನೆ. ಬಿಟ್ಟಿದ್ದಾದ್ಮೇಲೆ ಕಾವ್ಯ ಹೇಳುವಂಥದ್ದು, ನಿನ್ಗೆ ಯಾರು ಆ ರೈಟ್ಸ್ ಕೊಟ್ಟಿರುವಂಥದ್ದು? ನಾನಂತೂ ಆ ರೈಟ್ಸ್ ಕೊಟ್ಟಿಲ್ಲ ನಿನಗೆ, ತಗೊಳ್ಳೋದು ತಗೊಳ್ಳು ಬೇಡ ನೀನು ಅನ್ನೋ ರೀತಿಯಲ್ಲಿ ಕೆಲವೊಂದು ಕ್ಲಿಯರಾಗಿ ಹೇಳ್ತಾರೆ. ಸೊ ಹೊರಗಡೆಗೆ ಅಟ್ಲೀಸ್ಟ್ ಅವರು ಗಿಲ್ಲಿ ಹೇಳಿಲ್ಲ ಅಥವಾ ಕಾವ್ಯ ಹೇಳಿಲ್ಲ ಅಂದ್ರೂ ಕೂಡ ಹೊರಗಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಒಬ್ಬೊಬ್ಬರು ಫ್ಯಾನ್ಗಳು ಇರ್ತಾರೆ. ಸೊ ಅವರಿಂದ ಒಂದು ರೀತಿಯಲ್ಲಿ ಬ್ಯಾಡಾಗಿ ಪ್ರೊಜೆಕ್ಟ್ ಮಾಡೋ ರೀತಿಯಲ್ಲೂ ಕೂಡ ಕಾಣಿಸುತ್ತೆ. ಅಥವಾ ಬಿಗ್ ಬಾಸ್ ಮನೆ ಒಳಗಡೆನೆ ಒಂದಲ್ಲ ಒಂದಿನ ಇದನ್ನೇ VT play ಮಾಡಿ ಸೊ ಏನು ಬೇಕಾದರೂ ತಿರುಗಿಸ್ಬೋದು ಆ ಒಂದು ಫುಟೇಜಸ್ನ. ಸೊ ಇಂಥ ಟೈಮಲ್ಲಿ ಕಾವ್ಯನೇ ಕಂಫರ್ಟೇಬಲ್ ಇಲ್ಲ ಫಸ್ಟ್ ಆಫ್ ಆಲ್ ಆ ಒಂದು ಸಿಚುವೇಶನಲ್ಲಿ ಅಂದಾಗ. ಸೊ ಅದನ್ನು ಮಾಡದೇ ಇರೋದು ಒಳ್ಳೇದು ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಏನೇನಾಗಿದೆ ಸೇವ್ ಆರ್ಡ್ರಲ್ಲಿ ಗೊತ್ತಿದೆ ನಿಮಗೆ. ಅಲ್ಲಿ ಸ್ಪಂದನ ಆ್ಯಂಡ್ ಸೂರಜ್ ಅವ್ರು ಸೇವ್ ಆಗ್ತಾರೆ, ಎಲ್ಲದರಲ್ಲಿ ಉಳಿದರೆಲ್ಲ ಸೇವ್ ಆಗ್ತಾರೆ. ಕೊನೆಗಿದ್ದಂಥದ್ದು ನಮ್ಮ ಸುದಿ ಆ್ಯಂಡ್ ಚಂದ್ರಪ್ರಭಾ. ಸುದಿ ಅವರು ಅವರ ಒಂದು ಪವರ್ನ ಯೂಸ್ ಮಾಡ್ತಾರೆ. ಆ ಒಂದು ಏನು ಫಿನಾಲೆನಲ್ಲಿ ಸಿಕ್ಕಿತ್ತಲ್ಲ ಫಸ್ಟ್ ಫಿನಾಲಲ್ಲಿ, ಅದನ್ನು ಯೂಸ್ ಮಾಡ್ಕೊತಾರೆ. ಅಗೇನ್ ಇಲ್ಲಿ ಚಂದ್ರಪ್ರಭಾ ಅವರು ಆಬ್ವಿಯಸ್ ಆಗಿ ಔಟ್ ಆಗಲೇಬೇಕು. ಅಥವಾ ಇವಾಗ ಇನ್ ಕೇಸ್ ಚಂದ್ರಪ್ರಭಾಗೆ ಜಾಸ್ತಿ ವೋಟ್ಸ್ ಬಂದಿದ್ದಿದ್ರೆ ಈ ಚಂದ್ರಪ್ರಭಾಗೆ ವೋಟ್ ಮಾಡಿರೋ ವೋಟರ್ಸ್ಗಳ ಒಂದು ಕತೆ ವ್ಯತೆ ಏನವ್ರದ್ದು, ಅದಕ್ಕೇನು ಬೆಲೆ ಇಲ್ವಾಗಿದ್ರೆ? ಮಾತೆತ್ತಿದ್ರೆ ನಮಗೆ ವೋಟರ್ಸ್ಗಳ ವೋಟ್ಗಳಿಗೆ ಬೆಲೆ ಕೊಡ್ತೀವಿ ಹಾಗೆ ಹೇಗೆ ಅಂತಾರೆ. ಸೊ ಯಾರೋ ಒಬ್ಬ ಟಾಸ್ಕ್ ಒಂದು ಎರಡು ಟಾಸ್ಕ್ ಗೆದ್ಬಿಟ್ಟು ಫಿನಲಲ್ಲಿ ವಿನ್ ಆದ ಅಂತ ಹೇಳ್ಬಿಟ್ಟು ಸೊ ಅವನಿಗೆ ವಿನ್ನರ್ ಅಂತ ಘೋಷಣೆ ಮಾಡಿ ಒಂದು ಪವರ್ ಕೊಟ್ರಿ. ಸೊ ಇಲ್ಲಿ ಚಂದ್ರಪ್ರಭಾ ಬಂದಿರುವಂಥ ವೋಟ್ಗಳಿಗೆ ಬೆಲೆ ಇಲ್ಲ. ಏನೋ ಗೊತ್ತಿಲ್ಲಪ್ಪ, ಇವ್ರು ಇವ್ರಿಗೆ ಬಂದಂಗೆ ಇವ್ರು ಚೇಂಜ್ ಮಾಡ್ಕೊಂತಾರೆ ರೂಲ್ಸ್ಗಳನ್ನ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.